ದೇಶಾದ್ಯಂತ ಹೊಸದಾಗಿ ಇಪ್ಪತ್ಮೂರು ಏಮ್ಸ್ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗುವುದು ಎಂದು ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ಲೋಕ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಏಮ್ಸ್ ಆಸ್ಪತ್ರೆಗಳಲ್ಲಿ ಅಗತ್ಯವಿರುವ ಬೋಧಕ ಸಿಬ್ಬಂದಿ ಸೇರಿದಂತೆ ಇತರೆ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತಿದೆ. ಎಲ್ಲ ರಾಜ್ಯಗಳಲ್ಲಿ ಏಮ್ಸ್ ಆಸ್ಪತ್ರೆ ಸ್ಥಾಪಿಸಲು ಕ್ರಮ ಕೈಗೊಳ್ಳಲಾಗಿದೆ. ಈ ಆಸ್ಪತ್ರೆಗಳಲ್ಲಿ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದರು. ಮಾನಸಿಕ ಆರೋಗ್ಯದಲ್ಲಿ ಮರೆವಿನ ಕಾಯಿಲೆಯನ್ನು ಸೇರಿಸುವ ಕುರಿತು ವೈದ್ಯಕೀಯ ಸಮಿತಿ ಪರಿಶೀಲಿಸುತ್ತಿದೆ ಎಂದು ಅವರು ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದರು. ಕೋವಿಡ್ ನಂತರ ನಡೆದ ಸಮೀಕ್ಷೆಯಲ್ಲಿ ಶೇಕಡ ಹತ್ತಕ್ಕೂ ಅಧಿಕ ಮಂದಿ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಮಾನಸಿಕ ಆರೋಗ್ಯದಲ್ಲಿ ಯಾವ ಕಾಯಿಲೆಗಳನ್ನು ಸೇರಿಸಬೇಕೆಂಬುದರ ಕುರಿತು ಸಮಿತಿ ಪರಿಶೀಲಿಸುತ್ತಿದೆ ಎಂದರು.
हो जाता है। वैसी स्थिति में ऐसे कौन से डिसीज को मेंटल हेल्थ में रखना नहीं रखना वो साइंटिफिक पैनल के आधार पर तय किया जाता है। जो साइंटिफिक पैनल की रिकमेंडेशन आएगी तो अवश्य उसको शामिल करेंगे। ये बहुत एड्रेस करने जैसा वर्तमान समय में इश्यू है, डिसीज है, और उसको अच्छी तरह से एड्रेस करके हम उसके ऊपर एक्शन कर रहे हैं।
रखी है, कई बार दो साल का भी है, लेकिन कुछ ऐसे केस है जैसे मथुरा का मैं केस है, पंद्रह दिन में केस कर, एक केरला का एक केस है जिसमें भी less than hundred days में
ವಿಶೇಷ ತ್ವರಿತ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಶೀಘ್ರವಾಗಿ ಇತ್ಯರ್ಥವಾಗುತ್ತಿವೆ ಎಂದು ಕಾನೂನು ಮತ್ತು ನ್ಯಾಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ತಿಳಿಸಿದ್ದಾರೆ. ದೇಶದಲ್ಲಿ ಏಳ್ನೂರ ಐವತ್ತೇಳು ವಿಶೇಷ ತ್ವರಿತ ನ್ಯಾಯಾಲಯಗಳಿದ್ದು, ಇವುಗಳಿಗೆ ಅಗತ್ಯ ಮೂಲಸೌಕರ್ಯ ಒದಗಿಸಲಾಗುತ್ತಿದೆ ಎಂದರು.
फास्ट ट्रैक कोर्ट है, स्पेशल कोर्ट है, इसमें डिस्पोजल और इंफ्रास्ट्रक्चर भी गवर्नमेंट ने अच्छा उपलब्ध कराया है। आ, कोर्ट भी कोर्ट भी जो है इस दिशा में तेजी से काम कर रहे हैं और अवेयरनेस भी आई है, अवेयरनेस भी आई है।
माननीय सभासदों, माननीय सभापति जी।
ಕೆಲ ರಾಜ್ಯಗಳು ಯೋಜನಾ ವರದಿ ಕಳುಹಿಸದ ಕಾರಣ ಕೃಷಿ ಕ್ಷೇತ್ರದ ವಿವಿಧ ಯೋಜನೆಗಳ ಅನುದಾನ ಕೇಂದ್ರಕ್ಕೆ ವಾಪಸು ಬಂದಿದೆ ಎಂದು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ರಾಜ್ಯಸಭೆಯಲ್ಲಿ ಕೃಷಿ ವಲಯದಲ್ಲಿ ವಿವಿಧ ಯೋಜನೆಗಳಡಿ ನಿಧಿ ಹಂಚಿಕೆ ಕುರಿತ ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಅನುದಾನ ನೀಡುತ್ತದೆ, ಯೋಜನೆಗಳನ್ನು ರಾಜ್ಯಗಳು ಜಾರಿಗೊಳಿಸುತ್ತವೆ. ವಿವಿಧ ಯೋಜನೆಗಳ ಯೋಜನಾ ವರದಿ ತಯಾರಿಸಿ ಪ್ರತಿ ಜಿಲ್ಲೆಗೆ ಅಗತ್ಯ ಏನೆಂಬುದನ್ನು ವರದಿಯಲ್ಲಿ ತಿಳಿಸಬೇಕಾಗುತ್ತದೆ. ಕೆಲ ರಾಜ್ಯಗಳು ಈ ವರದಿಯನ್ನು ಸಲ್ಲಿಸದ ಕಾರಣ ಅನುದಾನ ವಾಪಸ್ಸು ಬಂದಿದೆ ಎಂದರು. ದೇಶದಲ್ಲಿ ಕೃಷಿ ಉತ್ಪಾದನೆ ಗಣನೀಯ ಏರಿಕೆಯಾಗುತ್ತಿದ್ದು, ಜಿಡಿಪಿಗೆ ಶೇಕಡ ಹದಿನೆಂಟರಷ್ಟು ಕೊಡುಗೆ ನೀಡುತ್ತಿದೆ. ಕಿಸಾನ್ ಸಮ್ಮಾನ್ ಯೋಜನೆಯಡಿ ಹನ್ನೊಂದು ಕೋಟಿ ರೈತರಿಗೆ ಎರಡು ಲಕ್ಷ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿ ವರ್ಗಾಯಿಸಲಾಗಿದೆ. ಫಸಲ್ ಬಿಮಾ ಯೋಜನೆ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿದೆ ಎಂದರು.